ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಬಯಲು ರಂಗ ಮಂದಿರ ಆವರಣದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಜಗಳೂರು ಜಲಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಜಲಮಹೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಒಬ್ಬ ರೈತ ಮುಗಿಲನ್ನ ನೋಡ್ತಾ ಕೂತಿದ್ದಾನೆ. ಭೂಮಿ ಬಾಯಿ ಬಿಟ್ಟಿದೆ. ಸುಮಾರು ಐವತ್ತು ವರ್ಷಗಳಿಗಿಂತ ಈ ಕ್ಷೇತ್ರ ಬರದಿಂದ ತತ್ತರಿಸಿದೆ. ಇದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಹಾರವನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಂಥವರು, ದೂರದೃಷ್ಟಿ ಇಟ್ಕೊಂಡು ಆಲೋಚನೆ ಮಾಡಿದಂಥವರು ಬೇರೆಯವರು ಯಾರು ಅಲ್ಲ, ನನ್ನ ಆರಾಧ್ಯ ದೈವ ಆಗಿರ್ತಕ್ಕಂಥ ಸಿರಿಗೆರೆ ಜಗದ್ಗುರುಗಳು ಸ್ವಾಮಿ, ಸಿರಿಗೆರೆ ಜಗದ್ಗುರುಗಳು ಅವರಿಗೆ ಜೋರಾದ ತಮ್ಮ ಒಂದು ಚಪ್ಪಾಳಿ. ಹಾಗಾಗಿ ಅಂತ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ, ಈ ದಿನ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣೀಭೂತರು ಅವರು. ಹಾಗಾಗಿ ಆ ಸಂದರ್ಭದಲ್ಲಿ ಈಗ ತಾನೇ ನಮ್ಮ ಪಾಲಣ್ಣವರು ಮಾತನಾಡಂತ ಸಂದರ್ಭದಲ್ಲಿ ಮೆಲುಕು ಹಾಕಿದ್ರು. ನಾವು ಯಾವತ್ತೂ ಸಹ ನಾನು ಅನ್ನಂತ ಪದ ನಾನು ಬಳಸೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ಪಕ್ಕದಲ್ಲಿ ಗುರು ತಿಪ್ಪೇರುದ್ರ ಸ್ವಾಮಿ ನಾಯಕನಟ್ಟಿ ಕ್ಷೇತ್ರ ಇದೆ. ಅವರೊಂದು ಮಾತು ಹೇಳ್ತಾರೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಹೇಳಿ. ಯಾರು ಎಷ್ಟೆಷ್ಟು ಮಾಡಿದರೆ ಅಷ್ಟು ಸತ್ಯಮೇವ ಜಯತೆ. ಇದನ್ನು ಹೊರತಾಗಿ ನಾನು ಬೇರೆ ಏನನ್ನೂ ನಿರೀಕ್ಷಣೆಯನ್ನು ಮಾಡೋದಿಲ್ಲ. ಹಾಗಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಜಗಳೂರಿನಲ್ಲಿ ತರಳುಬಾಳು ಹುಣ್ಣಿಮೆ ನಡೀತಾ ಇದೆ.